ಹಾಯ್, Kalpas Channelಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಬಾಗಿಣವನ್ನು ಹೇಗೆ ತುಂಬುವುದು ಅನ್ನೋದನ್ನು ನಾನಿವತ್ತು ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳೋಣ ಬನ್ನಿ. ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬಾಗಿಣ ತುಂಬುವುದನ್ನು ನೋಡ್ಕೊಳ್ಳೋಣ ಬನ್ನಿ. ಹೊಸ ಮರ ತೊಗೊಂಡಿದ್ದೀನಿ ನಾನು, ಬಿದಿರಿನ ಮರ. ನೋಡಿ, ಈ ಥರ ಎರಡು ಮರನ ತಗೋಬೇಕು. ಒಂದು ಬಾಗಿಣಕ್ಕೆ ಎರಡು ಮರ ಬೇಕು. ಅದಕ್ಕೆ ಅರಿಶಿಣದ ಪುಡಿಯಿಂದ ಹತ್ತಿ ಬಟ್ಟೆಯ ಸಹಾಯದಿಂದ ಈ ರೀತಿ ಇಂಟು ಮಾರ್ಕ್ ಹಾಕ್ಕೋಬೇಕು. ಎರಡು ಕಡೆನೂ ಕೂಡ ಈ ರೀತಿ ಇಂಟು ಮಾರ್ಕ್ ಹಾಕ್ಕೊಂಡ್ಬಿಟ್ಟು ಮಧ್ಯ ಮಧ್ಯ ಕುಂಕುಮದ ಬೊಟ್ಟನ್ನು ಆ ರೀತಿ ಇಟ್ಕೊಂಡು ಒಂದು ಬಾಳೆದೆಲೆನ ನಾನು ಈ ರೀತಿ ಅದರ ಮೇಲೆ ಹಾಕ್ಕೊಂಡಿದ್ದೀನಿ. ಅದ್ರ ಮೇಲೆ ಎಲೆ, ಅಡಿಕೆ, ನೆನೆಸಿದ ಕಡಲೆಬೇಳೆ, ದಕ್ಷಿಣೆ 101 ರೂಪಾಯಿ ದಕ್ಷಿಣೆ ಹಾಗೂ ಹೂವು, ಚಿಗಣಿ, ತಂಬಿಟ್ಟು ಇಷ್ಟನ್ನು ಇಟ್ಟಿದ್ದೀನಿ. ದಕ್ಷಿಣೆ ಎಷ್ಟು ಬೇಕಾದರೂ ನೀವು ಇಟ್ಕೋಬಹುದು. 1 ರೂಪಾಯಿ ಇಟ್ಟರೂ ಕೂಡ ಅದು ದಕ್ಷಿಣೆನೇ. ಅರಿಶಿಣ ಕುಂಕುಮದ ಪ್ಯಾಕೆಟ್ ಇಟ್ಕೊಂಡಿದ್ದೀನಿ. ಬಿಚ್ಚೋಲೆ ಇಟ್ಟಿದ್ದೀನಿ ನೋಡಿ. ಬಿಚ್ಚೋಲೆ ಎಲ್ಲ ಥರದ್ದು ಇರುತ್ತೆ, ಬಾಚಣಿಗೆ, ಅರಿಶಿಣ ಕುಂಕುಮ, ಅಮ್ಮನಚ್ಚು ಎಲ್ಲ. ಇವಾಗ ಒಂದು ಬ್ಲೌಸ್ ಪೀಸ್ ಹಾಗೂ ಗೆಜ್ಜೆ ವಸ್ತ್ರ ಇಟ್ಟಿದ್ದೀನಿ. ಗೆಜ್ಜೆ ವಸ್ತ್ರ ಒಡವೆಯ ಸಂಕೇತವಾಗುತ್ತೆ. ಈಗ ನೋಡಿ, ಒಂದು ತೆಂಗಿನಕಾಯಿ ಇಟ್ಟಿದ್ದೀನಿ. 5 ತರಹದ ತರಕಾರಿಗಳನ್ನ ಒಂದು ಕವರ್ನಲ್ಲಿ ಹಾಕಿಟ್ಟಿದ್ದೀನಿ, ಅದನ್ನು ಕೂಡ ಇಡ್ತಾ ಇದ್ದೀನಿ. ಹಾಗೂ ಈಗ 5 ತರಹದ ಧಾನ್ಯಗಳನ್ನ ಇಡ್ತಾ ಇದ್ದೀನಿ. ಅಕ್ಕಿ, ತೊಗರಿಬೇಳೆ, ಗೋಧಿ, ಕಡಲೆಬೇಳೆ ಹಾಗೂ ಹೆಸರುಬೇಳೆ ಇದಿಷ್ಟನ್ನು ಇಟ್ಕೊಳ್ತಾ ಇದ್ದೀನಿ. ಅಕ್ಕಿ ಸೇರಿ ಒಟ್ಟು 5 ತರಹದ ಧಾನ್ಯಗಳಾಯಿತು. ಅಕ್ಕಿ, ಕಡಲೆಬೇಳೆ, ತೊಗರಿಬೇಳೆ, ಹೆಸರುಬೇಳೆ ಹಾಗೂ ಗೋಧಿ. ಉಪ್ಪನ್ನು ಕೂಡ ಇವಾಗ ಇಡ್ತಾ ಇದ್ದೀನಿ. ಉಪ್ಪು ಇಡಬೇಕಾಗತ್ತೆ. ಈಗ ಬೆಲ್ಲ ಇಡ್ತಾ ಇದ್ದೀನಿ. ಸೌತೆಕಾಯಿ, 5 ತರಹದ ಹಣ್ಣುಗಳನ್ನು ಇಡ್ತಾ ಇದ್ದೀನಿ. ಬಾಳೆಹಣ್ಣು ಮೊದಲೇ ಇಟ್ಟಿದ್ದೆ, ಇವಾಗ ಇನ್ನೂ 4 ತರಹದ ಹಣ್ಣುಗಳನ್ನ ಇಡ್ತಾ ಇದ್ದೀನಿ.
ಹಣ್ಣುಗಳನ್ನ ಇಟ್ಕೊಂಡೆ. ಹಾಗೂ ಕೊನೆಯದಾಗಿ ನಾನಿವಾಗ
ನೋಡಿ, ಎಲ್ಲ ಇವಾಗ ಇಟ್ಟಾಯಿತು. ಕೊನೆಗೆ ಹೂವನ್ನು ಇಡ್ತಾ ಇದ್ದೀನಿ. ಹಾಗೂ ಒಂದು ಅರಿಶಿಣದ ಕೊಂಬು ಕೂಡ ಇಡಬೇಕಾಗತ್ತೆ. ನಾವು ಬಿಚ್ಚೋಲೆಯಲ್ಲಿ ಕೆಲವುದರಲ್ಲಿ ಅರಿಶಿಣದ ಕೊಂಬಿರುತ್ತೆ, ಇಲ್ಲ ಅಂದರೆ ನಾವು ಸಪ್ರೇಟ್ ಒಂದು ಅರಿಶಿಣದ ಕೊಂಬನ್ನು ಇಡಬೇಕಾಗತ್ತೆ.
ಸಾಮಗ್ರಿಗಳು ಇವಾಗ
ಅಮ್ಮನವರಿಗೆ ಬಾಗಿಣ ಕೊಡೋದಕ್ಕೆ ಎಲ್ಲ ತರಹದ ಹಣ್ಣು ಪ್ರತಿಯೊಂದನ್ನು ಇಟ್ಟಾಯಿತು. ಇವಾಗ ಇನ್ನೊಂದು ನೋಡಿ, ಎಲ್ಲ ಕ್ಲೀನಾಗಿ ಇಟ್ಟಿದ್ದೀನಿ. ಇನ್ನೊಂದು ಈ ರೀತಿ ಮರ ಇರುತ್ತಲ್ವ, ಅದನ್ನು ಅದಕ್ಕೆ ಮುಚ್ಚಬೇಕು.
ಇನ್ನೊಂದು ಮರ ಇಟ್ಕೊಳ್ತಾ ಇಟ್ಟಿದ್ದೀನಿ.
ಈ ತುದಿ ಈ ಕಡೆ, ಆ ತುದಿ ಆ ಕಡೆ ಬರೋ ಹಾಗೆ ಮುಚ್ಚಳ ಮುಚ್ಚಿಬಿಟ್ಟು ಈ ಹಸಿ ನೂಲಿರುತ್ತಲ್ವ ಅದರಲ್ಲಿ ಕಟ್ಟಬೇಕು. ಅದ್ರ ಮೇಲೆ ಗೆಜ್ಜೆ ವಸ್ತ್ರಧಾರಣೆ ಮಾಡಿದ ನಾನು. ಆ ದಾರ ಈ ದಾರಕ್ಕೆ ಗೆಜ್ಜೆ ವಸ್ತ್ರನ ಸಿಗಿಸ್ಬಿಟ್ಟು ಮಧ್ಯ ಎಲೆ, ಅಡಿಕೆ, ಹೂವು, ಹಣ್ಣು ಹಾಗೂ ದಕ್ಷಿಣೆನ ಇಟ್ಟಿದ್ದೀನಿ. ದೇವರಿಗೆ ನಾವು ಬಾಗಿಣ ಅರ್ಪಿಸುವಾಗ ಇದರೊಳಗೆ ಸೀರೆ ಕೂಡ ಇಡ್ತೀನಿ ನಾನು. ತವರಿಂದ ಕೊಟ್ಟಿರ್ತಾರಲ್ವ, ಆ ಸೀರೆನ ಇಟ್ಬಿಟ್ಟು ಬಾಗಿಣನ ದೇವರಿಗೆ ಅರ್ಪಿಸ್ತೀನಿ. ನಮ್ಮನೇಲಿ ನಾನು ಗೌರಿ ಮಾತೆನ ಕೂರಿಸ್ತೀನಿ, ಗಣೇಶ ಹಾಗೂ ಗೌರಮ್ಮನವ್ರನ್ನ ಕೂರಿಸ್ತೀನಿ. ಆವಾಗ ನಾನು ಈ ರೀತಿ ಬಾಗಿಣನ ಕೊಡ್ತೀನಿ. ನಿಮ್ಮನೆಗಳಲ್ಲಿ ಯಾವ ರೀತಿ ಕೊಡ್ತೀರಾ ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಮುತ್ತೈದೆಯರಿಗೆ ಬಾಗಿಣ ಕೊಡೋದಾದರೂ ಕೂಡ ಇದೇ ರೀತಿ ನಾವು ಬಾಗಿಣವನ್ನು ತುಂಬಬೇಕಾಗುತ್ತೆ. ಎಲ್ಲರಿಗೂ ಗೌರಿ ಹಾಗೂ ಗಣೇಶ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ನನ್ನ ಧನ್ಯವಾದಗಳು.